ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲ ಕನ್ನಡಿಗರಿಗೆ ನಮಸ್ಕಾರ. ಇವತ್ತಿನ ಈ ಒಂದು ಮಾಹಿತಿಯಲ್ಲಿ ಇಂದಿರಾಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಯೋಜನೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಮ್ಮ ಎಲ್ಲ ಕನ್ನಡಿಗರ ಸಾರ್ವಜನಿಕರಲ್ಲಿ ಈ ಒಂದು ಮಾಹಿತಿಯನ್ನ ಹಂಚಿಕೊಳ್ಬೇಕಾಗಿ ಎಲ್ಲರಿಗೂ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ. ಏನೆಂದರೆ, ಅರವತ್ತು ವರ್ಷ ಮೇಲ್ಪಟ್ಟಂತವರಿಗೆ ಪ್ರತಿ ತಿಂಗಳು ಒಂದು ಸಾವಿರದ ಎರಡು ನೂರು ರೂಪಾಯಿಗಳ ಪಿಂಚಣಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಈ ಒಂದು ಮಾಹಿತಿಯನ್ನು ತಂದಿದ್ದೇನೆ. ಇದರಲ್ಲಿ ಸ್ಪಷ್ಟವಾಗಿ ಹೇಳುವುದಾದ್ರೆ, ಇಂದಿರಾಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಯೋಜನೆ ಎನ್ನುವಂಥದ್ದು ಬಡತನ ರೇಖೆಗಿಂತ ಕೆಳಮಟ್ಟದಲ್ಲಿರ್ತಕ್ಕಂಥ ವೃದ್ಧ ನಾಗರಿಕರಿಗೆ ಆರ್ಥಿಕ ನೆರವನ್ನ ನೀಡಲಿಕ್ಕೆ ಭಾರತ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ರಾಷ್ಟ್ರೀಯ ಸಾಮಾಜಿಕ ಸಹಾಯದ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಇದರ ಬಗ್ಗೆ ಚರ್ಚೆಯನ್ನ ಮಾಡೋದ್ರ ಮುಖಾಂತರ ಭಾಗವಹಿಸಲಾಗಿರ್ತದ. ಈ ಒಂದು ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಈ ಒಂದು ಯೋಜನೆಯನ್ನ ಕಂದಾಯ ಇಲಾಖೆಯ ವ್ಯಾಪ್ತಿಯಿಂದ, ಅಂದ್ರೆ ತಹಸೀಲ್ದಾರರ ಕಚೇರಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆ ಒಂದು ಇಲಾಖೆಯಿಂದ ಕಾರ್ಯನಿರ್ವಹಿಸಲಾಗ್ತದ. ಇದರಲ್ಲಿ ಅರ್ಹರಾಗುವಂತ ಹಿರಿಯ ನಾಗರಿಕರಿಗೆ ಮಾಸಿಕವಾಗಿರತಕ್ಕಂಥ ಒಂದು ಪಿಂಚಣಿಯನ್ನ ಒದಗಿಸಲಾಗ್ತದ. ಸಾಮಾಜಿಕ ಭದ್ರತೆ ಹಾಗೂ ಪಿಂಚಣಿಗಳ ನಿರ್ದೇಶನಾಲಯ ವತಿಯಿಂದ ಕರ್ನಾಟಕಾದ್ಯಂತ ಇಂದಿರಾ ಗಾಂಧಿ ವೃದ್ಧಾಪ್ಯ ಯೋಜನೆ ಅಡಿಯಲ್ಲಿ ಬಡತನ ರೇಖೆಗಿಂತ ಕೆಳಮಟ್ಟದಲ್ಲಿರ್ತಕ್ಕಂಥ ಅರವತ್ತು ವರ್ಷಗಳ ಮೇಲ್ಪಟ್ಟಂತ ಹಿರಿಯ ನಾಗರಿಕರಿಗೆ ಮಾಶಾಸನವನ್ನ ನೀಡಲಾಗ್ತದ. ಇದು ಏಕೆಂದ್ರೆ ವಯಸ್ಸಾಗ್ತಿದ್ದಂತೆ ದುಡಿಯುವಂಥದ್ದು ಕಡಿಮೆ ಆಗುವಂತ ಸಾಮರ್ಥ್ಯಗಳು ಕಂಡು ಬರುವಂತ ಹಿನ್ನೆಲೆಯಲ್ಲಿ ಸರ್ಕಾರದ ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರ ಆರ್ಥಿಕವಾಗಿರತಕ್ಕಂಥ ಒಂದು ಭದ್ರತೆಗಾಗಿ ಸರ್ಕಾರ ರಾಷ್ಟ್ರೀಯ ವೃದ್ಧಾಪ್ಯ ವೇತನವನ್ನ ಆರಂಭಿಸಲಾಗಿರುವಂಥದ್ದು. ಈ ಒಂದು ಯೋಜನೆಯಲ್ಲಿ ದೊರೆಯುವಂಥ ಪಿಂಚಣಿ ಎಷ್ಟು, ಅರ್ಜಿ ಸಲ್ಲಿಸುವಂಥದ್ದು ಹೇಗೆ ಸಂಪೂರ್ಣವಾಗಿ ಹೇಳಬೇಕಾದ್ರೆ, ಸಾವಿರದ ಒಂಬೈನೂರ ಅರವತ್ತೈದರ ಜನವರಿ ಒಂದರಂದು ಇದರ ಒಂದು ಮಾಶಾಸನವನ್ನ ಪ್ರಾರಂಭವಾಯಿತು. ಅದರಲ್ಲಿ ಹಿರಿಯ ನಾಗರಿಕರ ಮೂಲಭೂತ ಅಗತ್ಯಗಳನ್ನು ಪೂರೈಸಲಿಕ್ಕೆ ನಿಯಮಿತ ಪಿಂಚಣಿಯನ್ನ ಒದಗಿಸುವುದರ ಮುಖಾಂತರ ಅವರಿಗೊಂದು ಜೀವನವನ್ನ ನಡೆಸಲಿಕ್ಕೆ ಆಧಾರವಾಗಿರ್ತಕ್ಕಂಥದ್ದು. ಇದರಲ್ಲಿ ಈ ಕಾರ್ಯಕ್ರಮವನ್ನ ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಜಾರಿಗೆ ತರಲಾಗಿರ್ತದ. ಆದರೆ ಈ ಯೋಜನೆ ಅಡಿಯಲ್ಲಿ ಅರವತ್ತರಿಂದ ಅರವತ್ನಾಲ್ಕು ವರ್ಷದ ಹಿರಿಯ ನಾಗರಿಕರಿಗೆ ಪ್ರತಿ ತಿಂಗಳು ಆರುನೂರು ರೂಪಾಯಿ, ಅದೇ ರೀತಿಯಾಗಿ ಅರವತ್ತೈದು ವರ್ಷ ಮೇಲ್ಪಟ್ಟಂತವರಿಗೆ ಒಂದು ಸಾವಿರದ ಎರಡು ನೂರು ರೂಪಾಯಿಗಳನ್ನ ನೀಡಲಾಗ್ತದ. ಇದರಲ್ಲಿ ರಾಷ್ಟ್ರೀಯ ಸಾಮಾಜಿಕ ಸಹಾಯದ ಒಂದು ಕಾರ್ಯಕ್ರಮದ ಸಹಯೋಗದಲ್ಲಿ ಭಾರತದಲ್ಲಿ ಬಡ ಕುಟುಂಬಗಳಿಗೆ ಸಾಮಾಜಿಕ ಸಹಾಯ ಪ್ರಚೋದನೆಗಳನ್ನ ಒದಗಿಸುವಂಥದ್ದು. ಫಾರ್ ಎಕ್ಸಾಂಪಲ್, ವೃದ್ಧರು, ವಿಧವೆಯರು, ಅಂಗವಿಕಲರು ಇಂಥ ವ್ಯಕ್ತಿಗಳು ಸಾಮಾಜಿಕ ರಕ್ಷಣೆಯನ್ನ ಖಚಿತಪಡಿಸುವುದರ ಮುಖಾಂತರ ಉದ್ದೇಶಿಸಲಾಗಿರ್ತದ. ಇದರಲ್ಲಿ ಸಾಮಾನ್ಯವಾಗಿ ಐದು ಯೋಜನೆಗಳನ್ನು ಹೊಂದಿರತಕ್ಕಂಥದ್ದು. ಯಾವ್ಯಾವೆಂದ್ರೆ ಇಂದಿರಾಗಾಂಧಿ ರಾಷ್ಟ್ರೀಯ ಪಿಂಚಣಿ ಯೋಜನೆ, ಆನಂತರ ಇಂದಿರಾಗಾಂಧಿ ರಾಷ್ಟ್ರೀಯ ವಿಧವೆಯರ ಪಿಂಚಣಿ ಯೋಜನೆ, ರಾಷ್ಟ್ರೀಯ ಕುಟುಂಬ ಪ್ರಯೋಜನ ಯೋಜನೆ, ಅನ್ನಪೂರ್ಣ ಯೋಜನೆ. ಇದರಲ್ಲಿ ಎನಿ ಕಂಡೀಷನ್ ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟಂತವರಾಗಿರಬೇಕು. ಅವರು ಕಡ್ಡಾಯವಾಗಿ ಬಿ ಪಿ ಎಲ್ ಕಾರ್ಡನ್ನು ಹೊಂದಿರಬೇಕು, ಬಿ ಪಿ ಎಲ್ ಪಡಿತರ ಚೀಟಿ. ಆನಂತರ ಫಲಾನುಭವಿಗಳ ವಾರ್ಷಿಕ ಆದಾಯ ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇರಬೇಕಾಗ್ತದ. ಅದರಲ್ಲಿ ಇರತಕ್ಕಂಥ ಒಂದು ಫಲಾನುಭವಿ ವಿಧವಾ ವೇತನ, ಅಂಗವಿಕಲರ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆಯಡಿಯಲ್ಲಿ ಯಾವುದೇ ತರಹದ ಪಿಂಚಣಿಯನ್ನ.
ಸಾರ್ವಜನಿಕ ಅಥವಾ ಖಾಸಗಿ ಮೂಲಗಳಿಂದ ಪಡೆದಿರಬಾರದು. ಆ ಒಂದು ಫಲಾನುಭವಿಗಳಿಗೆ ಗಂಡು ಮಕ್ಕಳು ಇದ್ದರೂ ಕೂಡ ಈ ಒಂದು ಪಿಂಚಣಿ ಯೋಜನೆಯನ್ನು ಪಡೆಯಲಿಕ್ಕೆ ಅವಕಾಶ ಇರುವಂತದ್ದು. ಈ ಒಂದು ಪ್ರಯೋಜನವನ್ನು ಪಡೆಯಲಿಕ್ಕೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕೆಂದ್ರೆ, ಬೆಂಗಳೂರು ಒನ್, ಗ್ರಾಮ ಒನ್ ಅಥವಾ ಗ್ರಾಮ ಪಂಚಾಯತ್ಗಳಲ್ಲಿ ಅರ್ಜಿಯನ್ನ ವೃದ್ಧಾಪ್ಯ ಪಿಂಚಣಿಗಾಗಿ ಅರ್ಜಿಗಳನ್ನು ಸಲ್ಲಿಸಬಹುದು. ಅಕಸ್ಮಾತ್ತಾಗಿ ಏನಾದರೂ ನೀವು ಬೆಂಗಳೂರಿನವರಾಗಿದ್ರೆ ಜನಸೇವಕ ಯೋಜನೆ ಅಡಿಯಲ್ಲಿ, ಅಂದರೆ ನಿಮ್ಮ ಮನೆ ಬಾಗಿಲಿಗೆ ಸಿಬ್ಬಂದಿಯನ್ನ ಕರೆದುಕೊಂಡು ಅರ್ಜಿಯನ್ನ ಸಲ್ಲಿಸಬಹುದು. ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ಸೇವಾ ಸಿಂಧು ಒಂದು ವೆಬ್ಸೈಟ್ ಅನ್ನ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಆ ಒಂದು ಲಿಂಕ್ ಅನ್ನ ಓಪನ್ ಮಾಡೋದ್ರ ಮುಖಾಂತರ ಇಲಾಖೆಗಳು ಹಾಗೂ ಸೇವೆಗಳ ಎಂಬುದರ ಮೇಲೆ ಕ್ಲಿಕ್ ಮಾಡ್ರಿ. ಆ ನಂತರ ಇಂದಿರಾ ಗಾಂಧಿ ವೃದ್ಧಾಪ್ಯ ಪಿಂಚಣಿ ಮೇಲೆ ಕ್ಲಿಕ್ ಮಾಡಿ. ತದನಂತರ ಆನ್ಲೈನ್ ಅಲ್ಲಿ ಅನ್ವಯಿಸು ಎಂಬುದನ್ನು ಕ್ಲಿಕ್ ಮಾಡ್ರಿ. ಈಗಾಗಲೇ ಏನಾದರೂ ನೋಂದಣಿಯನ್ನ ಆಗಿದ್ರೆ ಅದರಲ್ಲಿ ಬಳಕೆದಾರರ ಹೆಸರು, ಪಾಸ್ವರ್ಡ್, ಒ ಟಿ ಪಿ ಹಾಗೂ ಕ್ಯಾಪ್ಚಾವನ್ನ ನಮೂದು ಮಾಡಬೇಕಾಗ್ತದ. ಆ ನಂತರ ಇದೆಲ್ಲ ಆದ್ಮೇಲೆ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಸಂಪೂರ್ಣವಾಗಿ ನಿಮ್ಮ ಆ ಒಂದು ಅರ್ಜಿಯ ವಿವರಗಳನ್ನ ಭರ್ತಿ ಮಾಡ್ರಿ. ಭರ್ತಿ ಮಾಡೋದಾದ್ಮೇಲೆ ವಿವರಗಳನ್ನ ಪರಿಶೀಲನೆ ಮಾಡ್ಕೊರಿ. ಪರಿಶೀಲನೆಯನ್ನ ಮಾಡ್ಕೊಂಡಾದ್ಮೇಲೆ ವಿವರಗಳು ಏನಾದರೂ ಸರಿಯಾಗಿದ್ರೆ ಚೆಕ್ ಬಾಕ್ಸ್ ನಲ್ಲಿ ಹೌದು ಎಂದು ಕ್ಲಿಕ್ ಮಾಡ್ರಿ. ಆ ನಂತರ ಸಲ್ಲಿಸಿ. ಅದರಲ್ಲಿ ಬಳಕೆದಾರರ ಪರಿಶೀಲನೆಗಾಗಿ ಸಂಪೂರ್ಣವಾಗಿ ಭರ್ತಿ ಮಾಡಿರ್ತಕ್ಕಂಥ ಅರ್ಜಿಯನ್ನ ರಚಿಸಲಾಗ್ತದ. ಅಕಸ್ಮಾತ್ತಾಗಿ ಆ ಒಂದು ಅರ್ಜಿಯಲ್ಲಿ ಏನಾದರೂ ತಿದ್ದುಪಡಿಗಳಿದ್ರೆ ಸಂಪಾದಿಸು ಎಂಬುವಂತ ಒಂದು ಆಯ್ಕೆ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ದಾಖಲೆಗಳನ್ನ ಲಗತ್ತಿಸಿದಾದ ಮೇಲೆ ಮುಂದುವರಿಯಲಿಕ್ಕೆ ಈ ಸಹಿ ಮಾಡಿ ಮತ್ತು ಸಲ್ಲಿಸಿ ಎಂಬ ಆಯ್ಕೆಯನ್ನ ಕ್ಲಿಕ್ ಮಾಡಿ. ಆನಂತರ ಷರತ್ತುಗಳ ಒಪ್ಪಿಗೆಯನ್ನ ಸೂಚಿಸುವುದರೊಂದಿಗೆ ಮುಂದುವರೆದ ನಂತರ ಆಧಾರ್ ನಂಬರ್ ಹಾಗೂ ಒ ಟಿ ಪಿಯನ್ನ ನಮೂದು ಮಾಡಬೇಕಾಗ್ತದ. ಆ ನಂತರ ಸಲ್ಲಿಸು ಎಂಬ ಆಯ್ಕೆಯನ್ನ ಕ್ಲಿಕ್ ಮಾಡ್ರಿ. ಅದರಲ್ಲಿ ಸಹಿ ಮಾಡಿದ ನಂತರ ಸ್ವೀಕೃತಿಯನ್ನ ರಚಿಸಲಾಗ್ತದ. ಆ ಒಂದು ಸ್ವೀಕೃತಿಯನ್ನ ಅರ್ಜಿದಾರರ ವಿವರಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಪಾವತಿ ನಂಬರ್ ಇರ್ತದ. ಇದನ್ನ ಯಾರು ಕೂಡ ಕಳಿಬಾರ್ದು. ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ ವಾಪಸ್ಸು ಆ ನಂಬರ್ ಸಿಗಬಹುದು ಅಥವಾ ಸಿಗದೇನೂ ಇರಬಹುದು. ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಯಾವ್ಯಾವ ದಾಖಲೆಗಳು ಬೇಕೆಂದ್ರೆ ಅರ್ಜಿದಾರರ ಫೋಟೋ, ಪಡಿತರದ ಒಂದು ರೇಷನ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, I D proof, ವಾಸಸ್ಥಳ ಪುರಾವೆಗಳು, ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ, ವಯಸ್ಸಿನ ಪುರಾವೆಗಳು. ಅಕಸ್ಮಾತ್ತಾಗಿ ಏನಾದರೂ ಗಂಡ ಮರಣ ಹೊಂದಿದ್ರೆ ಒಂದು ಮರಣ ಪ್ರಮಾಣ ಪತ್ರ, ಆನಂತರ ಬ್ಯಾಂಕ್ ಖಾತೆ ವಿವರಗಳು ಇವೆಲ್ಲವೂ ಬೇಕಾಗ್ತವ. ಇದಿಷ್ಟು ಈ ಹೊತ್ತಿನ ಹಿರಿಯ ನಾಗರಿಕರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸಾರ್ವಜನಿಕರ ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ, ಧನ್ಯವಾದಗಳು.